ಮಂಡ್ಯ ಸಾತನೂರು ಶ್ರೀ ಕಂಬದ ನರಸಿಂಹ ಸ್ವಾಮಿ ಬ್ರಹ್ಮೋತ್ಸವದ ಪ್ರಯುಕ್ತ ಈ ದಿನ ಸಂಪೂರ್ಣ ರಾಮಾಯಣ ಪೌರಾಣಿಕ ನಾಟಕ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು.
ಮುಖಾರವಿಂದವು ಈ ರೀತಿಯಾಗಿ ಕಳಾಹೀನವಾಗಿರಲು ಕಾರಣವಾದರೂ ಏನು ಸ್ವಾಮಿ? ಪ್ರಾಣೇಶ್ವರ.
ಜಾನಕಿ. ತಾನು ಸುತ ಭರತನಿಗೆ ರಾಜ್ಯವನ್ನು ಅತಿಶಯದಿಂದ ತನ್ನುತ್ತ ಕ್ಷಿತಿಸುತ್ತೆ ಜಾನಕಿ. ಅತಿಶಯದಿಂದ ತನ್ನುತ್ತ ಕ್ಷಿತಿಸುತ್ತೆ ಸರಸೀರುಹ ಮುಖಿಯಲ ಸತಿ ಜನಕನು ಎಲ್ಲನೋ ವನಕ ಹೋಗೆಲ್ಲನೋ ವನಕ.
ಏನೆಂಬುದಾಗಿ?
ಮೊದಲನೆಯವರಕ್ಕೆ ನನಗೆ ನಿಶ್ಚಿತವಾಗಿದ್ದ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ತನ್ನ ಮಗನಾದ ಭರತನಿಗೆ ಹಾಕಬೇಕೆಂತನು.
ಸ್ವಾಮಿ.
ಇನ್ನು ಎರಡನೆಯವರಕ್ಕೆ ನಾನು ನಾರುಮಡಿಯನ್ನುಟ್ಟು ಜಟಾವಲ್ಕಲಧಾರೆಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡಿರುವನು.
ಆರ್ಯಪುತ್ರ.
ಜಾನಕಿ, ಹೀಗಿರುವಾಗ ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ನಾನು ಈ ದಿನವೇ ವನವಾಸಕ್ಕೆ ಹೊರಟಿದ್ದೇನೆ. ನೀನು ನಿಮ್ಮ ತಂದೆಯ ಮನೆಯಲ್ಲಿ ಸುಖವಾಗಿ ಆದರೂ ಇರು, ಅಥವಾ ಮಾತಾ ಪಿತೃಗಳನ್ನು ಸೇವೆಯನ್ನು ಮಾಡಿಕೊಂಡಾದರೂ ಇರು. ನಾನು ಜಾಗೃತಿಯಾಗಿ ವನವಾಸವನ್ನು ಮುಗಿಸಿಕೊಂಡು ಬಂದು ಬಿಡುತ್ತೇನೆ ಸೀತಾ.
ಆರ್ಯಪುತ್ರ, ನಾನು ಮಾಡಿದ ಅಪರಾಧವಾದರೂ ಏನು ಸ್ವಾಮಿ? ನೀವು ವನವಾಸಕ್ಕೆ ಹೋಗುವುದೇ ಆದರೆ ಈ ಅರಮನೆಯಲ್ಲಿ ನಾನು ಕ್ಷಣಕಾಲವಾದರೂ ಜೀವಿಸಿರಲಾರೆನು ಸ್ವಾಮಿ. ನನ್ನನ್ನು ಕಾನನಕ್ಕೆ ಕರೆದುಕೊಂಡು ಹೋಗಿ ನಾನು ನಿಮ್ಮ ಸಂಗಡ.
ಬೇಡ ಸೀತಾ, ಬೇಡ. ನೀನು ಸುಮಕುಮಾರಿ, ಅರಮನೆಯಲ್ಲಿ ಸುಖವಾಗಿ ಉಂಡು ಬೆಳೆದು. ನೀನು ನನ್ನೊಡನೆ ಬರುವುದಾದರೆ ಆ ಕಾಡಿನಲ್ಲಿರುವ ಕಲ್ಲು ಮುಳ್ಳುಗಳನ್ನು ತುಳಿದು ಗೆಡ್ಡೆ ಗೆಣಸನ್ನು ತಿನ್ನುವುದು ಕೂಡ ನನ್ನ ಕಣ್ಣಿಂದ ನಾನು ನೋಡಲಾರೆ ಸೀತಾ, ನೋಡಲಾರೆ.
ಸ್ವಾಮಿ.
ನನ್ನ ಮಾತನ್ನು ಕೇಳು ಸೀತಾ.
ಪತಿಯ
ಹೆಚ್ಚು ಹೆಚ್ಚು ರೀತಿಯಲ್ಲಿ ನಿಮ್ಮಗಳೆಲ್ಲರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಜಾತ್ರೆ ನಡೆಯಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸರ್ಕಾರ.
ಕಡೆಯಿಂದ ಬಂದ ಪಾಪ.
ಮುಂದಕ್ಕೆ ಬಣ್ಣ, ಮುಂದಕ್ಕೆ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಶ್ರೀರಾಮಚಂದ್ರ ಪ್ರಭು ಕಿ. ಈಗ ಇನ್ಯಾರು? ಸರ್, ಮಹೇಶ್ ಅಣ್ಣವ್ರ ವೇದಿಕೆ ಮೇಲೆ ಬರಬೇಕು.